ಪತಿ ಬೇರೆ ಮದುವೆಯಾಗಿರುವುದರಿಂದ ಕಾನೂನಿನ ಪ್ರಕಾರ ಪತ್ನಿಗೆ ಪ್ರತ್ಯೇಕವಾಗಿ ವಾಸಿಸುವ ಹಕ್ಕು ಸಿಗುತ್ತದೆ. ಪತಿ ಮತ್ತೊಬ್ಬ ಮಹಿಳೆಯನ್ನು ಮದುವೆಯಾಗಿದ್ದರೆ ಅಥವಾ ಇತರೆ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಇಟ್ಟಿದ್ದರೆ ಪತ್ನಿ ಪತಿಯೊಂದಿಗೆ ವಾಸಿಸಲು ನಿರಾಕರಿಸುವುದು ನ್ಯಾಯಸಮ್ಮತ ಎಂದು ಕೋರ್ಟ್ ಸೆಕ್ಷನ್ ನೂರ ಇಪ್ಪತ್ತೈದು ಸಬ್ ಸೆಕ್ಷನ್ ಮೂರು ಸಿಆರ್ಪಿಸಿ ಕಾಯ್ದೆ ಉಲ್ಲೇಖಿಸಿ ಹೇಳಿದೆ. ಪತ್ನಿ ವಕೀಲೆಯಾಗಿದ್ದರೂ ಆಕೆಗೆ ಪರ್ಯಾಯವಾದ ಆದಾಯವಿದೆ ಎಂಬುದಕ್ಕೆ ಯಾವುದೇ ಸಾಕ್ಷಿಯಿಲ್ಲ. ಒಬ್ಬ ವ್ಯಕ್ತಿ ವಕೀಲರಾಗಿ ನೋಂದಾಯಿಸಿಕೊಂಡಿದ್ದರೂ ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲ ಕೆಲಸ ದೊರಕದೇ ಇರುವ ಸಾಧ್ಯತೆ ಇದೆ ಎಂದು ಕೋರ್ಟ್ ತಿಳಿಸಿತು. ಪತಿಯ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹತ್ತೊಂಬತ್ತರ ಆದಾಯ ತೆರಿಗೆ ರಿಟರ್ನ್ಸ್ ದಾಖಲೆಗಳು ಅವರಿಗೆ ಪತ್ನಿ ಮತ್ತು ಮಗಳಿಗೆ ಪಾಲನಾ ಭತ್ಯೆ ನೀಡಲು ಸಾಕಷ್ಟು ಆದಾಯವಿದೆ ಎಂಬುದನ್ನು ತೋರಿಸಿದೆ. ಆದ್ದರಿಂದ ಕುಟುಂಬ ನ್ಯಾಯಾಲಯ ನೀಡಿದ್ದ ಪತ್ನಿಗೆ ಹಾಗೂ ಮಗಳಿಗೆ ತಲಾ ಐದು ಸಾವಿರ ರೂಪಾಯಿ ಪಾಲನಾ ಭತ್ಯೆ ಅತಿಯಾದದ್ದು ಅಥವಾ ಅಸಮಂಜಸವಾದದ್ದು ಅಲ್ಲ ಎಂದು ಹೇಳಿ ಪತಿಯ ತಿದ್ದುಪಡಿ ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿತು.